ತಲೆಗೆ ಅಭ್ಯಂಜನ ಸ್ನಾನ ಮಾಡುವುದರಿಂದ ತಲೆ ಕೂದಲು ಸೊಂಪಾಗಿ ಬೆಳೆಯುವುದು ಅಲ್ಲದೆ ತಲೆ ಮತ್ತು ಮೆದುಳಿಗೂ ಒಳ್ಳೆಯದು. ನಿಮ್ಮ ಕೂದಲಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಚ್ಚಿ ಅರ್ಧ ಗಂಟೆ ಸೀಗೆ ಪುಡಿ ಹಚ್ಚಿ ತಿಕ್ಕಿ ಸ್ನಾನ ಮಾಡಿ. ನಿಮ್ಮ ಕೂದಲು ಪಳಪಳನೆ ಹೊಳೆಯುತ್ತದೆ. ತಲೆ ಕೂದಲು ಹಸಿಯಾಗಿರುವಾಗ ಬಾಚಬಾರದು. ಪ್ರತಿನಿತ್ಯ ತಲೆಯನ್ನು 2 ಬಾರಿ ಬಾಚಿಕೊಳ್ಳಿ. ತೊಡಕಾಗಿರುವ ಕೂದಲುಗಳನ್ನು ಕೈ ಬೆರಳಿನಿಂದ ನಿಧಾನವಾಗಿ ಬಿಡಿಸಿ. ಕೂದಲನ್ನು ಕೀಳಬಾರದು. ತಲೆಯಲ್ಲಿ ಒಟ್ಟು ಹೆಚ್ಚಾಗಿದ್ದರೆ ಹುಣಸೆ ನೀರಿಗೆ ಸ್ವಲ್ಪ ಬೆಲ್ಲದ ಪುಡಿ ಸೇರಿಸಿ ಕುದಿಸಿ ತಲೆಗೆ ಹಚ್ಚಿ ಸ್ನಾನ ಮಾಡಿ. ಇದರಿಂದ ಒಟ್ಟು ನಿವಾರಣೆವಾಗುವುದು. ಕೇಶದ ತುದಿಗಳು ಸೀಳಿದ್ದರೆ, ಅಂದರೆ ಒಡೆದು ಹೋಗಿದ್ದರೆ, ತುದಿಯನ್ನು ಕತ್ತರಿಸಿ ಇತರ ಚಿಕಿತ್ಸೆಯನ್ನು ಮಾಡಿರಿ. ಕೇವಲ ತುದಿ ಸೀಳಿದಾಗ ಕತ್ತರಿಸುವ ಪರಿಪಾಠವನ್ನು ಮಾಡಿಕೊಳ್ಳಬೇಡಿ. ಕಡಲೆ ಹಿಟ್ಟು ಮತ್ತು ಮೊಸರು ಇವುಗಳನ್ನು ಸೇರಿಸಿ ತಲೆ ಕೂದಲನ್ನು ತೊಳೆಯಿರಿ. ಕೂದಲಿನ ಕಾಂತಿ ಹೆಚ್ಚುತ್ತದೆ. ಅರ್ಧ ತೆಂಗಿನಕಾಯಿಯ ತುರಿಯನ್ನು ಒಂದು ಲೋಟ ಬಿಸಿ ನೀರಿನಲ್ಲಿ ಹಾಕಿ ಕಲಸಿ ಸೋಸಿ ಹಾಲು ಮತ್ತು ನಿಂಬೆ ರಸ ಸೇರಿಸಿ. ನಂತರ ಇದನ್ನು ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. ತುಸು ಸಮಯದ ನಂತರ ತಲೆಗೆ ಸ್ನಾನ ಮಾಡಿ. ಇದರಿಂದ ಉದುರುವ ಕೂದಲು ನಿಲ್ಲುತ್ತದೆ ಮತ್ತು ಕೂದಲು ಸೊಂಪಾಗಿ ಬೆಳೆಯುತ್ತದೆ. ತಲೆ ಕೂದಲು ಗಟ್ಟಿಯಾಗಿ ನೆಲೆ ಊರಲು ತಲೆಯನ್ನು ನಿತ್ಯವೂ ಮಸಾಜ್ ಮಾಡಬೇಕು. ಇದೊಂದು ರೀತಿಯ ವ್ಯಾಯಾಮ. ಇದರಿಂದ ಕೂದಲಿನ ಬೇರಿಗೆ ರಕ್ತ ಸರಳವಾಗಿ ಹರಿಯುತ್ತದೆ. ನಿತ್ಯ ಬಳಸುವ ಬಾಚಣಿಗೆಯನ್ನು ಹಳೆಯ ಹಲ್ಲು ತಿಕ್ಕುವ ಬ್ರಷ್ನಿಂದ ಶುಚಿಗೊಳಿಸಿ. ನಂತರ ಶಾಂಪೂ ಉಪಯೋಗಿಸಿ ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಒಡೆದ ಹಾಲನ್ನು ಚೆಲ್ಲದೆ ಇದರ ನೀರನ್ನು ಕೂದಲನ್ನು ತೊಳೆಯಲು ಬಳಸಿ. ಇದೊಂದು ಪ್ರೋಟೀನ್ ಯುಕ್ತ ಉತ್ತಮವಾದ ಕೂದಲನ್ನು ತೊಳೆಯುವ ವಿಧಾನವಾಗಿರುತ್ತದೆ. ಬಳಸದೇ ಇರುವ ಒಣಗಿದ ಕರಿಬೇವು, ನೆಲ್ಲಿಕಾಯಿ ಮುಂತಾದವುಗಳನ್ನು ಎಸೆಯದೆ ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕಾಯಿಸಿ ಆರಿಸಿ ಪ್ರತಿನಿತ್ಯ ಬಳಸಿ ಕೂದಲು ಸೊಂಪಾಗಿ ಬೆಳೆಯುತ್ತದೆ.
ಬಿಸಿ ನೀರಿನಿಂದ ತಲೆಗೆ ಸ್ನಾನ ಮಾಡಿದ ಮೇಲೆ 2 ಚೊಂಬು ತಣ್ಣೀರಿಗೆ ನಿಂಬೆ ಹಣ್ಣಿನ ಒಂದು ಹೋಳು ರಸವನ್ನು ಹಿಂಡಿ ತಲೆಯ ಮೇಲೆ ಹಾಕಿಕೊಂಡರೆ ತುಂಬ ಒಳ್ಳೆಯದು. ಹೀಗೆ ಮಾಡುವುದರಿಂದ ತಲೆಗೆ ಮೃದು ಮತ್ತು ಹೊಳಪು ಬರುತ್ತದೆ. ಮೇಲಾಗಿ ಬಿಸಿ ತಣ್ಣೀರು ಹಿಂದೆ ಹಿಂದೆಯೇ ತಗುಲುವುದರಿಂದ ಕೂದಲಿನ ಬುಡ ಗಟ್ಟಿಯಾಗಿ ಕೂದಲು ಉದುರುವುದು ಕಡಿಮೆ ಆಗುತ್ತದೆ. ರಕ್ತ ಸಂಚಾರ ಚೆನ್ನಾಗಿ ಆಗುವುದರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಕೂದಲಿಗೆ ಜಿಡ್ಡು ದೊರಕುವುದು ಅವಶ್ಯಕವಾಗಿದೆ. ಇದನ್ನು ಪೂರೈಸಲು ರಾತ್ರಿ ಮಲಗುವ ಮುಂಚೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಬುಡದಿಂದಲೂ ಹಚ್ಚಿ ನಯವಾಗಿ ಮಸಾಜ್ ಮಾಡಿ. ಒಂದು ಚಮಚ ವಿನೆಗರ್ನ ಅರ್ಧ ಬಕೆಟ್ ನೀರಿಗೆ ಹಾಕಬೇಕು. ಬಕೆಟ್ನಲ್ಲಿ ಶಾಂಪು ಕೂಡ ಹಾಕಿ ಆಮೇಲೆ ತಲೆಯನ್ನು ಈ ನೀರಿನಿಂದ ತೊಳೆದುಕೊಳ್ಳಬೇಕು. ಕೊನೆಗೆ ಸ್ವಲ್ಪ ವಿನೆಗರ್ ದ್ರವವನ್ನು ತಲೆಯ ಮೇಲೆ ಹಾಕಿಕೊಂಡು ಅರ್ಧ ಗಂಟೆಯ ಕಾಲ ಹಾಗೆ ಬಿಡಿ. ಈ ರೀತಿ ಮಾಡುವುದರಿಂದ ಹೇನು ಕಚ್ಚುವ ಸಮಸ್ಯೆಯಿಂದ ಪರಿಹಾರ ಕಾಣಬಹುದು. ಪ್ರತಿನಿತ್ಯ ರಾತ್ರಿ ಅಥವಾ ಮುಂಜಾನೆ ಕೂದಲಿಗೆ ಎಣ್ಣೆ ಹಚ್ಚಬೇಕು. ತಲೆಗೆ ಬೆವರು ಬಂದ ಕೂಡಲೇ ಗಾಳಿಗೆ ಆರಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಕೂದಲು ವಿಪರೀತ ಉದುರುತ್ತದೆ. ನಿಂಬೆಯ ರಸವನ್ನು ತಲೆಗೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ತಲೆಯಲ್ಲಿ ಇರುವ ಹೊಟ್ಟು ಹೋಗಿ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ತಲೆಗೆ ನೀರು ಹಾಕಿಕೊಳ್ಳುವಾಗ ಸುಡುವ ನೀರನ್ನು ಉಪಯೋಗಿಸಬಾರದು. ಸಾಂಬ್ರಾಣಿಯ ಹೊಗೆಯಿಂದಾಗಲಿ ಶಾಖದಿಂದಾಗಲಿ ಎಂದೂ ಕೂದಲನ್ನು ಒಣಗಿಸಬೇಡಿ. ಮೃದುವಾದ ಶ್ಯಾಂಪು, ಸೀಗೆ ಪುಡಿ, ಕಡಲೆ ಹಿಟ್ಟು, ಗ್ಲಿಸರಿನ್, ಸೋಪನ್ನು ತಲೆ ತೊಳೆಯಲು ಉಪಯೋಗಿಸಿ. ಒರಟಾದ ಸೋಪುಗಳನ್ನು ಎಂದಿಗೂ ಬಳಸಬಾರದು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಅಂಗೈಯಲ್ಲಿ 1 ಅಥವಾ 2 ಚಮಚ ಕೊಬ್ಬರಿ ಎಣ್ಣೆ ಹಾಕಿಕೊಂಡು ಬೆರಳುಗಳಿಂದ ಬುಡಗಳೆಲ್ಲ ಸವರಿ ಮೃದುವಾಗಿ ಮಸಾಜ್ ಮಾಡುವುದರಿಂದ ಕೂದಲಿಗೆ ಅಗತ್ಯವಿರುವ ಜಿಡ್ಡು ದೊರಕುತ್ತದೆ. ತಲೆ ಬಾಚುವುದಕ್ಕಿಂತ ಮುಂಚೆ ಕೊಂಚ ನೀರನ್ನು ಸಿಂಪಡಿಸಿಕೊಂಡು ಎಣ್ಣೆ ಹಚ್ಚಿ ಅನಂತರ ಬಾಚುವುದರಿಂದ ಕೂದಲಿಗೆ ಹೊಳಪು ಹೆಚ್ಚುವುದಲ್ಲದೆ ಯಾವ ವಿನ್ಯಾಸದಲ್ಲಿ ಬಾಚಿದರೂ ನಿಲ್ಲುತ್ತದೆ. ರಾತ್ರಿ ಮಲಗುವ ಮುನ್ನ ಪ್ರತಿದಿನ ಹಾಲಿಗೆ ಜೇನುತುಪ್ಪ ಸೇರಿಸಿ ಕುಡಿಯುವುದರಿಂದ ಒಳ್ಳೆಯ ನಿದ್ದೆ ಬರುವುದಲ್ಲದೆ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಮಂದಾರದ ಎಲೆಗಳನ್ನು ಮೆತ್ತಗೆ ರುಬ್ಬಿ ತಲೆಗೆ ಹಚ್ಚಿ 1 ಗಂಟೆಯ ನಂತರ ಸ್ನಾನ ಮಾಡಿದರೆ ಕೂದಲು ಉದುರುವುದಿಲ್ಲ. ಹೀಗೆ ವಾರಕ್ಕೆ ಒಂದು ಸಲದಂತೆ 2 ವಾರ ಮಾಡಿದರೆ ಕೂದಲು ಉದುರುವುದು ನಿಲ್ಲುತ್ತದೆ.
ತಲೆಗೆ ರಕ್ತ ಸಂಚಾರ ಚೆನ್ನಾಗಿ ಆಗಬೇಕಾದರೆ ರಾತ್ರಿ ಮಲಗುವ ಅಥವಾ ಬೇರೆ ಯಾವಾಗಲಾದರೂ ಮಲಗುವಾಗ ತಲೆಯ ಕೆಳಗೆ ಎತ್ತರ ಕಡಿಮೆ ಇರುವ ದಿಂಬನ್ನು ಇಟ್ಟುಕೊಳ್ಳುವುದು ಒಳ್ಳೆಯದು. ದಿಂಬು ಇಟ್ಟುಕೊಳ್ಳದಿದ್ದರೆ ತುಂಬ ಒಳ್ಳೆಯದು. ಸಾಧ್ಯವಾದಷ್ಟು ತಲೆ ಕೂದಲನ್ನು ಡ್ರೈಯರ್ನಿಂದ ಒಣಗಿಸಬೇಡಿ. ತೆಳುವಾದ ಒಣಗಿದ್ದ ಟವಲನ್ನು ಕಟ್ಟಿ ಒದ್ದೆಯನ್ನು ತೆಗೆಯಿರಿ. ಅನಿವಾರ್ಯತೆ ಬಿಟ್ಟು ಬೇರೆ ಸಂದರ್ಭಗಳಲ್ಲಿ ಮತ್ತು ಯಾವಾಗಲೂ ಡ್ರೈಯರ್ ಬಳಸುವುದು ಸೂಕ್ತವಲ್ಲ. ಹಾಗೆಯೇ ಒದ್ದೆಯಾಗಿರುವ ಕೂದಲನ್ನು ಬಾಚಿ ಸಿಕ್ಕು ಬಿಡಿಸಬೇಡಿ. ಒದ್ದೆಯಾಗಿದ್ದರೆ ಹೆಚ್ಚು ನೋವು ಕಾಣುವುದಿಲ್ಲ ಎಂಬುದು ನಿಜವಾದರೂ ಇದರಿಂದ ಹೆಚ್ಚಿನ ಕೂದಲು ಉದುರುತ್ತದೆ ಎಂಬುದನ್ನು ಮರೆಯಬೇಡಿ. ತಲೆಗೆ ಸ್ನಾನ ಮಾಡಿದ ನಂತರ ಕೂದಲನ್ನು ಚೆನ್ನಾಗಿ ಆರಿಸಿಕೊಳ್ಳಬೇಕು. ಕೂದಲು ಚೆನ್ನಾಗಿ ಆರದೇ ಇದ್ದರೆ ಕೂದಲು ಉದುರಿ ಹೋಗುತ್ತದೆ. ಮಕ್ಕಳಿಗೆ ಚಿಕ್ಕಂದಿನಲ್ಲೂ ಕೂದಲನ್ನು ಚೆನ್ನಾಗಿ ಕತ್ತರಿಸಿದರೆ ಅವರು ದೊಡ್ಡವರಾದ ಮೇಲೆ ಕೂದಲು ದಟ್ಟವಾಗಿ ಮತ್ತು ಉದ್ದವಾಗಿ ಬೆಳೆಯುತ್ತದೆ. ಹೆಣ್ಣು ಮಕ್ಕಳಿಗೆ ಕೂದಲು ಉದ್ದವಾಗಿದ್ದರೆ ಬಿಗಿಯಾಗಿ ಪೋನಿಟೈಲ್ ಕಟ್ಟುವುದಾಗಲಿ, ಬಿಗಿಯಾದ ಜಡೆಯನ್ನು ಎಣೆಯುವುದಾಗಲಿ ಮಾಡಬೇಡಿ. ಇದರಿಂದ ಕೂದಲು ಅಲ್ಲಲ್ಲಿ ಕವಡು ಒಡೆಯುತ್ತದೆ. ವಾರಕ್ಕೊಮ್ಮೆ ತಲೆಗೆ, ಮೈಗೆ ಎಣ್ಣೆ ಹಚ್ಚಿ ಕಾಲು ಗಂಟೆ ಬಿಟ್ಟು ಸ್ನಾನ ಮಾಡಿ. ಮೈ ತಂಪಾಗುವುದರೊಂದಿಗೆ ಕೂದಲು ಚೆನ್ನಾಗಿ ಬೆಳೆಯಲು ನೆರವಾಗುತ್ತದೆ.
ಮಕ್ಕಳಿಗೆ ಬೆಳೆಯುವ ವಯಸ್ಸಿನಲ್ಲಿ ತಲೆಯ ಕೂದಲ ಸಮಸ್ಯೆಗಳು ಬಹಳ. ಬೆಚ್ಚಗೆ ಕಾಯಿಸಿದ ಕೊಬ್ಬರಿ ಎಣ್ಣೆಯನ್ನಾಗಲಿ ಎಳ್ಳೆಣ್ಣೆಯನ್ನಾಗಲಿ ತಲೆ ಬುರುಡೆಗೆ ಹಚ್ಚಿ ನಂತರ ಶಾಂಪೂನಿಂದ ಅಥವಾ ಕಡಲೆ ಹಿಟ್ಟಿನಿಂದ ತೊಳೆಯುವುದರಿಂದ ಕೂದಲು ಸ್ವಚ್ಛವಾಗುತ್ತದೆ. ಕೆಲವು ಮಕ್ಕಳಿಗೆ ಹುಟ್ಟುವಾಗ ತಲೆಯಲ್ಲಿ ಹೆಚ್ಚು ಕೂದಲು ಇರುವುದಿಲ್ಲ. ಅದಕ್ಕಾಗಿ ಎಣ್ಣೆಯ ಜೊತೆ ಕಾಯಿಸಿದ ಹಸುವಿನ ಹಾಲನ್ನು ಸೇರಿಸಿ ಹಚ್ಚುವುದರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಆದರೆ ತಲೆಗೆ ಸ್ನಾನ ಮಾಡಿದ ನಂತರ ಕೂದಲಿಗೆ ಎಣ್ಣೆ ಹಚ್ಚಬೇಡಿ. ಇದರಿಂದ ಕೂದಲು ಧೂಳು, ಮಣ್ಣು ಅಥವಾ ಕಲ್ಮಶವನ್ನು ಆಕರ್ಷಿಸುತ್ತದೆ. ಕೂದಲ ಆರೋಗ್ಯವೂ ಹಾಳಾಗುತ್ತದೆ. ತಲೆಗೆ ಎಣ್ಣೆ ಹಚ್ಚುವಾಗ ಕೂದಲಿನ ಮೇಲ್ಭಾಗಕ್ಕೆ ಹಚ್ಚುವುದಕ್ಕಿಂತ ತಲೆಯ ಬುರುಡೆಗೆ ಹಚ್ಚಿ ತಿಕ್ಕಿ. ಇದರಿಂದ ಚರ್ಮಕ್ಕೆ ಸೂಕ್ಷ್ಮ ಮಸಾಜ್ ದೊರಕುವುದು, ರಕ್ತದ ಓಡಾಟವು ಉತ್ತಮಗೊಂಡು ಕೂದಲು ಚೆನ್ನಾಗಿ ಬೆಳೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ.